ನಿನ್ನೆ ಮೊನ್ನೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಂಥ ಘಟನೆ.
ನಿನ್ನೆ
ನಿನ್ನೆ ನಿನ್ನೆ ಅಲ್ಲಿ ಝೋರಾ ಝೋರಾ ಎಂಬ ಪೇಷಂಟ್ನ ಅಕ್ಕನ ಮಗಳು ಡೆಲಿವರಿ ಆಗಿತ್ತು ಮತ್ತು ಅವರ ಮಗ ಅವರ ಪೇಷಂಟನ್ನು ನೋಡಲಿಕ್ಕೆ ಹೋಗಿದ್ದರು ಆಸ್ಪತ್ರೆಗೆ.
ಹೌದು.
ಅಲ್ಲಿ ಅವರು ಆ ಬೆಡ್ಡಿನ ಮೇಲೆ ಕೂತು ಆ ಪೇಷಂಟ್ನಲ್ಲಿ ಮಾತಾಡ್ತಾ ಇದ್ದರು. ಅಲ್ಲಿಯ ಡಾಕ್ಟ್ರು
ಇದಕ್ಕೆ
ವೈದ್ಯಾಧಿಕಾರಿಯಾಗಿರಂಥ ನಮ್ಮ ಆಶಾ ಪುತ್ರರು ಅಲ್ಲಿಗೆ ರೌಂಡ್ಸಿಗೆ ಬರುವಾಗ ಅವರು ಬೆಡ್ಡಿನ ಮೇಲೆ ಕೂತಿದ್ದರು. ಅವರ ಮೇಲೆ ಅವರು ಇಲ್ಲಿ ಯಾಕೆ ಕೂತದ್ದು, ಅನ್ಎಜುಕೇಟೆಡ್, ಅಲ್ಲಿ ನಡೀರಿ ಅಂತ ಒಂದು ಅವಾಜ್ಯಲ್ಲಿ ಮಾತಾಡಿದರು. ಅದಕ್ಕೆ ಅವರ ಮಗ ಹೇಳಿದರು, ನೀವು ಸಮಾಧಾನದಲ್ಲಿ ಮಾತಾಡಿ, ನಾವು ಹೋಗ್ತೇವೆ, ನೀವು ಸಮಾಧಾನದಲ್ಲಿ ನಾವು ಹೋಗ್ತೇವೆ ಅಂತೇಳಿ ಅವರ ಒಳಗೆ ಮಾತು ಮಾತಿನ ಚಕಾಮಕಿ ಆಯಿತು. ಅಲ್ಲಿಂದ ಅವರು ಪೊಲೀಸರಿಗೆ ಫೋನ್ ಮಾಡಿದರು. ಪೊಲೀಸವರು ಬಂದು ಅವರನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಡಾಕ್ಟ್ರನ್ನು ಕೂಡ ಕರೆದು ಮಾತುಕತೆ ಮಾಡಿ ಅವರ ಮೊಬೈಲ್ ಇದ್ದಂಥ ವಿಡಿಯೋವನ್ನು ಕೂಡ ಡಿಲೀಟ್ ಮಾಡಿಸಿ ಅವರನ್ನು ಕಳಿಸಿದರು. ಅದಾದ ಬಳಿಕ ಮಾತುಕತೆ ಮುಗ್ದಿದೆ ಅಲ್ಲಿ. ಅದಾದ ಬಳಿಕ ಆರು ಗಂಟೆಗೆ I M A Indian Medical Association ಅವರು ಸೇರಿ ಮತ್ತು ಅರುಣ್ ಕುಮಾರ್ ಪುತ್ತಿಲ ಸಂಘ ಪರಿವಾರ ಪುತ್ತಿಲ ಪರಿವಾರದವರು ಸೇರಿ ಒಂದು ಸರ್ಕ ಮಹಿಳಾ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟಲ್ಲಿ ಇದು ಮಾನಭಂಗ ಯತ್ನ ಮತ್ತು ಕರ್ತವ್ಯಕ್ಕೆ ಅಡ್ಡಿ ಅಂತೇಳಿ ಅವರ ಮೇಲೆ ನಾನ್ ಬೈಲಬಲ್ ಕೇಸ್ ಆಗ್ತದೆ. ಅಲ್ಲಿ ಕೇಸಾಗಿ ಅಲ್ಲಿ ಅವರು ಪೊಲೀಸ್ ಇಲಾಖೆಗೆ ಒಂದು ಧಮಕಿಯನ್ನು ಕೂಡ ಹಾಕ್ತಾರೆ. ನಲವತ್ತೆಂಟು ಗಂಟೆ ಒಳಗಡೆ, ನಾಳೆ ಬೆಳಿಗ್ಗೆ ಎಂಟು ಗಂಟೆ ಒಳಗೆ ಬಂಧನ ಮಾಡದಿದ್ದರೆ ನಾವು ರಸ್ತಾ ರೋಕೋ ಚಳವಳಿ ಮಾಡಿ ಮಾಡ್ತೇವೆ ಅಂತೇಳಿ ಅಲ್ಲಿ ಘಟನೆ ಆಗಿದೆ. ಆರೋಪಿ ಮೇಲೆ ಕೇಸಾಗಿದೆ, ಅದರ ವಿಷಯದಲ್ಲಿ ನಾವು ಮಾತಾಡೋದಿಲ್ಲ. ಆದರೆ I M A ಸಂಘಟನೆ, ಡಾಕ್ಟರ್ ಅಸೋಸಿಯೇಷನ್ ಸಂಘಟನೆ, ಅದಕ್ಕೂ ಪುತ್ತಿಲನಿಗೂ ಏನು ಸಂಬಂಧ?
ಸಂಬಂಧ ಅಂತ ಕೇಳ್ತಾರೆ.
ಒಂದು, ಪುತ್ತಿಲೊಬ್ಬ ರೌಡಿ ಲಿಸ್ಟರ್, ಇತ್ತೀಚೆಗೆ ಒಂದು ಅತ್ಯಾಚಾರ ಕೇಸಿನಲ್ಲಿ ಹೈಕೋರ್ಟ್ನಿಂದ ಸ್ಟೇ ತಗೊಂಡಂಥ ವ್ಯಕ್ತಿ. ಆತ ಒಂದು ಪೊಲೀಸ್ ಅಧಿಕಾರಿಯ ಎದುರುಗಡೆ ಕೂತು ಅವನನ್ನು ಕೂತ್ಕೊಳಿಸಿದೆ ತಪ್ಪು. ಪೊಲೀಸ್ ಇಲಾಖೆಯವರು ಕರೆದು ಕುರ್ಚಿ ಬೆಳೆದು ಕೂತ್ಕೊಳಿಸಿದೆ ಮಹಾ ತಪ್ಪು. ಬಂದು ಒಂದು ಪೊಲೀಸ್ ಇಲಾಖೆ ಹವಾಜಿ ಆಗ್ತಾನೆ ಅಂತ ಹೇಳಿದರೆ ನಮ್ಮ ಪೊಲೀಸ್ ಇಲಾಖೆ ಯಾವ ಮಟ್ಟಿಗೆ ಮುಟ್ಟಿದೆ ಅಂತ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ.
ಒಬ್ಬ ಅಧಿಕಾರಿ ಅವರು ಆಶಾಪುತ್ರಾಯ ಒಬ್ಬ ವೈದ್ಯಾಧಿಕಾರಿ, ಅವರು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ. ಇಲ್ಲಿಯ ಅಲ್ಲಿಯ ಆಸ್ಪತ್ರೆಯ ಸಮಿತಿಯ ಕವಚ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರಿದ್ದಾರೆ. ಅವರ ಗಮನಕ್ಕೆ ತರುವುದಿಲ್ಲ, ಶಾಸಕರಿಗೆ ಗೊತ್ತೇ ಇಲ್ಲ. ಏಕಾಏಕಿಯಾಗಿ ಒಂದು ಹಿಂದೂ ಸಂಘಟನೆಯನ್ನು ಕರೆದು ಅಲ್ಲಿ ಕಂಪ್ಲೇಂಟ್ ಕೊಡಬೇಕಾದ್ರೆ ಇದರ ಉದ್ದೇಶ ಏನಿತ್ತು? ಮತ್ತೆ ಅಲ್ಲಿ ಭಾಷಣದಲ್ಲಿ ಪುತ್ತಿಲ ಹೇಳ್ತಾ ಇದ್ದಾನೆ,
ಗೊತ್ತಿಲ್ಲ.
ಮುಸ್ಲಿಂ ಮತಾಂಧರ.
ಮುಸ್ ಇದಕ್ಕೂ ಮುಸ್ಲಿಮ್ಸ್ಗೆ ಯಾವುದೇ ಸಂಬಂಧ ಇಲ್ಲ, ವೈಯಕ್ತಿಕ ಆದಂಥ ಘಟನೆ, ಮತಾಂತ ಮುಸ್ಲಿಮ್ಗಳಿಂದ ಇವತ್ತು ಹಲ್ಲೆ ಆಗಿದೆ ಅಂತ ಹೇಳ್ತಾ ಇದ್ದಾನೆ. ಅವನ ಮೇಲೆ ಈಗಾಗಲೇ ನಾವು ಎಫ್ ಆರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಮ್ಮ ಕಾರ್ಯದರ್ಶಿಯವರ ಹೆಸರಿನಲ್ಲಿ ನಾವು ಕಂಪ್ಲೇಂಟನ್ನು ಫೈಲ್ ಮಾಡಿದ್ದೇವೆ. ಈಗಾಗಲೇ ಅಧಿಕಾರಿಗಳು ಮೀಟ್ ಮಾಡಿ ಬಂದಿದ್ದೇವೆ. ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಕೋಮುಗಲಭೆ ಮಾಡುವಂಥ ಉದ್ದೇಶದಿಂದಲೇ ಈ ಥರ ಆಗಿದೆ. ಮೊನ್ನೆ ಅಡ್ಯಾರ್ ಇಲ್ಲಿ ಯಾರು ಅಡ್ಯಾರ್ ಕಣ್ಣೂರಿನಲ್ಲಿ ಒಂದು ಉಲೆಮಾ ಮತ್ತು ಉಮರಾಕ ಸೇರಿ ಒಬ್ಬ ಒಂದು ದೊಡ್ಡ ಪ್ರತಿಭಟನೆ ಆಯಿತು. ಒಂದು ದಿನಕ್ಕೆ ಮುಂಚೆ ಪುತ್ತಿಲ ಹೇಳ್ತಾ ಇದ್ದಾನೆ, ಗುಪ್ತಾಚಾರ್ಯದಿಂದ ನಮಗೆ ಮಾಹಿತಿ ಬಂದಿದೆ, ಇವ ಏನು ಗುಪ್ತಾಚಾರ ಅಧಿಕಾರಿ ಇವ, ಇಲ್ಲಿ ಹಿಂದೂ ದೇವಾಲಯ ಅಕ್ರಮ ಆಗ್ತಾ ಇದೆ, ನಾಳೆ ಗಲಾಟೆ ಆಗ್ತಾ ಇದೆ ಅಂತ ಹೇಳ್ತಾನೆ. ಇವನೇ ಉದ್ದೇಶ ಗಲಾಟೆ ಮಾಡುವ ಉದ್ದೇಶ ಇತ್ತು, ಅದು ವಿಫಲವಾದ ಕಾರಣ ಇವತ್ತು ಪುತ್ತೂರಿನಲ್ಲಿ ಇನ್ನೊಂದು ಕೋಮು ಗಲಭೆ ಮಾಡುವಂಥ ಉದ್ದೇಶ ಅವನಲ್ಲಿ ಇತ್ತು. ಮತ್ತೆ ನಾನು ಒಂದು I M A ಆ ಅಸೋಸಿಯೇಷನ್ಗೆ ಕೇಳ್ತಾ ಇದ್ದೇನೆ, ಅರ್ಚನಾ ಕರ್ಕೆರ ಅಂತೇಳಿ ಒಂದು ಚಿಲ್ಡ್ರನ್ ಸ್ಪೆಷಲಿಸ್ಟ್ ಒಂದು
ಕರಿಕಳ
ಕರಿಕಳ.
ಕರ್ಕೆರ ಅಂತೇಳಿ ಒಂದು ಮಹಿಳಾ ಒಂದು ಡಾಕ್ಟರ್ ಇದ್ದರು.
ಚಿಲ್ಡ್ರನ್ಸ್ ಅಸೋಸಿಯೇಷನ್
ಅವರ ಮೇಲೆ ಅವ ಯಾರು ಅಜಿತ್ ಹೊಸಮನೆ ಮತ್ತು ಮೀನಾಕ್ಷಿ ಅಂತ ಜಿಲ್ಲಾ ಪಂಚಾಯತ್ ಮೆಂಬರ್ ಅವಾಜ್ ಹಾಕಿ ಬೈದು ಅವರ ಮೇಲೆ ರಂಪ ರೊಟ್ಟಿ ಮಾಡಿ ಆ ಹೆಂಗಸು ಕೆಲಸವೇ ಬಿಟ್ಟಿದೆ, ಕೆಲಸ ಬಿಟ್ಟು ಹೋಗಿದೆ.
ಅಜಿತ್ ಅಧ್ಯಕ್ಷ ಕೆಲಸ ಬಿಟ್ಟು ಹೋಯ್ತು.
ಆಗ ಈ I M A ಅವರು ಏನು ಮಾತಾಡಲಿಲ್ಲ. ಯಾಕೆ ಮಾತಾಡಲಿಲ್ಲ? ಅವ ಮುಸ್ಲಿಂ ಅಲ್ಲಲ್ಲ, ಗಲಾಟೆ ಮಾಡಿದ ಮುಸ್ಲಿಂ ಅಲ್ಲಲ್ಲ. ಅನಿಲ್ ಸಿಟಿ ಆಸ್ಪತ್ರೆ ಅನಿಲ್ ಮೇಲೆ ಒಂದು ಡೆಲಿವರಿ ಕೇಸಲ್ಲಿ ದೊಡ್ಡ ರಂಪಾಟ ಆಯಿತು, ಅದು ಆಯಿತು, ಇದಾಯಿತು. ಆಗ I M A ಅವರು ಮಾತಾಡಲಿಲ್ಲ. ಆಗ I M A ಅವರು ಎಲ್ಲಿದ್ದರು ಅಂತ ಕೇಳೋದು ನಾನು. ಈಗ ಒಬ್ಬ ಮುಸ್ಲಿಂ ಆರೋಪಿ ಅಂತ ಹೇಳುವಾಗ I M A ಅವರು ಭಾರಿ ದೊಡ್ಡ ಪ್ರತಿಭಟನೆ, ಭಾರಿ ದೊಡ್ಡ ಇಶ್ಯೂ. ಇದರ ಉದ್ದೇಶ ಏನು? ಮುಸ್ಲಿಂ ಸಮುದಾಯವರನ್ನು ಅವಹೇಳನ ಮಾಡಿ ಅವರನ್ನು ಒಂದು ಯಾವುದು ಭಯೋತ್ಪಾದನೆ ಅಂತ ಹೇಳಿ ಒಂದು ತೋರಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಆ ಅಧಿಕಾರಿ ನಾನು ಹೇಳ್ತಾ ಇದ್ದೇನೆ, ಸುಮಾರು ವರ್ಷದಿಂದ ಆಶಾಪುತ್ರ ಯಾರಿದ್ದಾರೆ ಅವರನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಬೇಕು. ಒಬ್ಬ ಆರ್ ಎಸ್ ಎಸ್ ಹಿನ್ನೆಲೆ ಉಳ್ಳ ಒಬ್ಬನ ಹೆಂಡತಿ ಇಲ್ಲಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಯಾಗಿ ಎಷ್ಟು ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ? ಅವರನ್ನು ತಕ್ಷಣ ಇಲ್ಲಿಂದ ವರ್ಗಾವಣೆ ಮಾಡಬೇಕು, ಇಲ್ಲಿ ಬೇರೆ ಅಧಿಕಾರಿಗಳನ್ನು ನೇಮಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಯುವಜನ ಪರಿಷತ್ತಿಂದ ಒತ್ತಾಯ ಮಾಡ್ತಾ ಇದ್ದೇನೆ.